ಮುಕ್ರಿ ಪೋಕೆನ್ನಾರ್ ದೈವ, ಮುಕ್ಕಿ ಮುಕ್ರಿ ಪೋಕೆನ್ನಾರ್ ತೆಯ್ಯಂ ಅಂತ.
ಹಾಂ
ಮುಕ್ರಿ ಪೋಕೆರ್ ಬಹುವಚನ, ಹಾಂ, ಅಂದರೆ ಮುಕ್ರಿ ಪೋಕೆರ್ ಅಂತ ಹೇಳೋದು, ಮೋಕೆನ್ನಾರ್ ಅಂತ ಬಹುವಚನದಲ್ಲಿ ಹೇಳೋದು ಗೌರವದಿಂದ.
ಹಾಂ ಮುಕ್ರಿ ಪೋಕೆನ್ನಾರ್ ತೆಯ್ಯಂ. ಹಾಂ, ಇದೆಲ್ಲಿ ಆಗುದು?
ಕಾಸರಗೋಡು, ಹಾಂ, ಕಾಸರಗೋಡು ಇದು ಬಹಳ ವೈರಲ್ ಆಗಿದೆ.
ಕಾಸರಗೋಡು. ಹಾಂ
ಈ ವಿಡಿಯೋ ಒಂದು ಇತ್ತೀಚೆಗೆ ವೈರಲ್ ಆಗಿತ್ತು.
ಹಾಂ,
ಜಬ್ಬಾರ್ ಸುಮೋ ಅವರು ಇವರಿಗೆ ಯಾರು ಚಂದ್ರಾಶ ಕಣಂತೂರವರು ಚಂದ್ರಾಸ ಕಣಂತೂರವರು ಕಳಿಸಿಕೊಟ್ರು ಇದನ್ನು.
ನಮ್ಮ ಯಕ್ಷಗಾನದ. ಹಾಂ
ಹಾಗೆ ಅವರು ನನಗೆ ಕಳಿಸಿಕೊಟ್ರು ಇದು ಯಾವ ದೈವ ಅಂತ.
ಹಾಂ
ನಾನು ಏನು ಕಾಲೇಜಲ್ಲಿ ವರ್ಕಲ್ಲಿದ್ದೆ, ಹಾಗೆ ನಾನು ನೋಡಿರಲಿಲ್ಲ ಅವರ ಮೆಸೇಜ್. ಮತ್ತೆ ಮನೆಗೆ ಬಂದು ನೋಡಿದೆ. ನೋಡಿ ನನಗೆ ತಕ್ಷಣ ಹೇಳಲಿಕ್ಕೆ ಬಹಳ ಕಷ್ಟ ಆಯಿತು. ಯಾಕೆಂತಂದರೆ ಅನೇಕ ಮುಸ್ಲಿಂ ದೈವಗಳಿಗೆ ಆರಾಧನೆ ಇದೆ.
ಹಾಂ
ಈ ಮುಸ್ಲಿಂ ದೈವ ಯಾರು ಅಂತ ಹೇಳಬೇಕಲ್ಲ, ಒಮ್ಮೆ ನಾವು ತಪ್ಪು ಹೇಳಿದರೆ ಅದೇ ಹರಡುದಿಲ್ವಾ.
ಹಾಂ
ಹಾಗೆ ನಾನು ಮತ್ತೆ ಮನೆಗೆ ಬಂದು ನಾನೇ ಬರೆದ ಪುಸ್ತಕವನ್ನೆಲ್ಲ ತೆಗೆದು ಎಲ್ಲ ಮುಸ್ಲಿಂ ಭೂತಗಳ ಲಕ್ಷಣವನ್ನು ಓದಿದೆ.
ಹಾಂ
ಅಂದರೆ ಪ್ರತಿ ಮುಸ್ಲಿಂ ದೈವಕ್ಕೆ ಕೂಡ ಅದರದ್ದೇ ಆದ ವೇಷಭೂಷಣ ಬೇರೆ ಬೇರೆ ಇರ್ತದೆ, ನಮಗೆ ಗುರುತಿಸ್ಲಿಕ್ಕಾಗ್ತದೆ.
ಅದು ಎಷ್ಟು ಸಾಧಾರಣ ಎಷ್ಟು ಮುಸ್ಲಿಂ ದೈವಗಳಿದೆ?
ಸುಮಾರೊಂದು ಮೂವತ್ತೈದಕ್ಕಿಂತ ಹೆಚ್ಚು ನಾನು ಸಂಗ್ರಹ ಮಾಡಿ ಮಾಹಿತಿ ಬರೆದಿದ್ದೇನೆ, ಅದಕ್ಕಿಂತಲೂ ಹೆಚ್ಚಿರ್ಬೋದು. ನನಗೆ ಸಿಕ್ಕಿದ್ದಿಷ್ಟು.
ಮೂವತ್ತೈದು ಮುಸ್ಲಿಂ ದೈವ ಇದೆ.
ಹಾಂ, ಮುಸ್ಲಿಂ ದೈವಗಳಿಗೆ ಮಾಹಿತಿ ಇದು ಆರಾಧನೆ ಇದೆ, ನಾನು ಅದನ್ನು ಮಾಡಿದ್ದೇನೆ.
ಇಲ್ಲಿ ಉಂಟ ಪಟ್ಟಿ ಉಂಟ?
ಪಟ್ಟಿ ಇಲ್ಲ, ನಾನು ಓದಿ ಹೇಳ್ತೇನೆ ಒಂದಾಗಿ ಒನ್ ಬೈ ಒನ್ ಹೇಳಬಲ್ಲೆ.
ಹಾಂ
ಪಟ್ಟಿ ನಾನು ಅದೊಂದು ಮಿಸ್ಟೇಕ್ ಆಯಿತು ಪುಸ್ತಕ ಮಾಡುವಾಗ, ಶುರುವಿಗೆ ಒಂದು ಪಟ್ಟಿ ಮಾಡಿಬಿಡ್ಬೋದಿತ್ತು ಅದನ್ನು.
ಹಾಂ ಹಾಂ, ಇದೆ ಹೇಳಿ.
ಹಾಂ, ಇಲ್ಲಿ ಮುಕ್ರಿ ಪೋಕೆರ್ ಅಂತ ಹೇಳಿದರೆ ಇಲ್ಲಿ ಕಾಸರಗೋಡು ಸಮೀಪದ ವೆಲ್ಲಿಕುಂಟದಲ್ಲಿ ಮಲ್ಲೋಂ ಕುಲ್ಲೋತ್ ಅನ್ನುವಂಥ ಒಂದು ತರವಾಡು ಕುಟುಂಬ ಇದೆ.
ಹಾಂ ಹಾಂ
ಇಲ್ಲಿ ಈ ಎರಡು ದೈವಗಳನ್ನು ಆರಾಧನೆ ಮಾಡ್ತಾರೆ, ಮುಕ್ರಿ ಪೋಕೆರ್ ತಯ್ಯಂ ಮತ್ತು ಮನದಲಾತ್ ಚಾಮುಂಡಿ ಅಂತ.
ಹಾಂ
ಇದರ ಜೊತೆಗೆ ಮನದಲಾತ್ ಚಾಮುಂಡಿಗೆ ಆರಾಧನೆ ಇರ್ತದೆ.
ಹಾಂ
ಈ ವಿಡಿಯೋದಲ್ಲಿ ಇದೆಯಾ ಇಲ್ಲೋ ಗೊತ್ತಿಲ್ಲ, ಮನದಲಾತ್ ಚಾಮುಂಡಿಗೆ ಆರಾಧನೆ ಇರ್ತದೆ ಇದರ ಜೊತೆಗೆ ಈ ಎರಡು ದೈವಕ್ಕೆ.
ಹಾಂ
ಅಲ್ಲಿಯ ಐತಿಹ್ಯ ಪ್ರಕಾರ ಇಲ್ಲಿ ಒಂದು ನಾಯರ್ ಕುಟುಂಬದ ರಕ್ಷಣೆಗೆ ಇರುವಂಥ ವ್ಯಕ್ತಿ ಈತ.
ಹಾಂ
ಇಲ್ಲಿ ಈತ ದೊಡ್ಡ ಮಂತ್ರವಾದಿ ಕೂಡ.
ಹಾಂ
ಅಲ್ಲಿ ಆ ಒಂದು ನಾಯರ್ ಕುಟುಂಬದ ರಕ್ಷಣೆಗಾಗಿ ಅಲ್ಲಿ ಒಂದು ಜವಾಬ್ದಾರಿಗೆ ಇವನಿಗೆ ಕೆಲಸ ಕೊಟ್ಟಿರ್ತಾರೆ. ಅಲ್ಲಿ ಅಲ್ಲಿ ಕೊಟ್ಟಿರುವಾಗ ಇವನು ಅಲ್ಲಿಯ ನಾಯರ್ ಕುಟುಂಬದ ಒಂದು ಯುವತಿ ಜೊತೆಗೆ ಇವನಿಗೆ ಪ್ರೇಮ ಉಂಟಾಗ್ತದೆ.
ಹಾಂ ಹಾಂ ಹಾಂ
ಅವರಿಬ್ಬರು ಲವ್ ಮಾಡ್ತಾರೆ. ಸೊ ಮನೆಯವರಿಗೆ ಆಗೋದಿಲ್ಲ. ಆಗ ಏನು ಮಾಡೋದು, ಅವರ ಮನೆಯ ಏನು ಈಗೆಲ್ಲ ಮಾಡ್ತಾರಲ್ಲ ಎಲ್ಲ ಕಡೆ, ಇವನಿಗೆ ಗುಂಡಿಟ್ಟು ಕೊಲ್ತಾರೆ. ಈ ಮುಕ್ರಿ ಪೋಕೆರಿಗೆ, ಈ ಮುಸ್ಲಿಂ ವ್ಯಕ್ತಿಗೆ ಗುಂಡಿಟ್ಟು ಕೊಲ್ತಾರೆ.
ಹಾಂ ಹಾಂ
ಅವನು ಕೊ ಗುಂಡಿಟ್ಟರು ಸಾಯುವುದಿಲ್ಲ, ಕತ್ತಿಯಲ್ಲಿ ಕಡಿದ್ರೂ ಸಾಯುವುದಿಲ್ಲ.
ಹಾಂ
ಎಲ್ಲ ಆದಾಗ ಗೊತ್ತಾಯ್ತು ಅವನು ಮಂತ್ರವಾದಿ ಕೂಡ ಅಲ್ಲ, ಅವನ ಕೊರಳಲ್ಲಿ ತಾಯ್ತ ಉಂಟು ಅಂತ.
ಹಾಂ
ಆಗ ಆ ತಾಯ್ತವನ್ನು ತೆಗೆದ ಮೇಲೆ ಅವನು ಸಾಯ್ತಾನೆ.
ಹಾಂ
ಆ ನಂತರ ಅವನಿಗೆ ದೈವತ್ವ ಅಲ್ಲಿ ಗೊತ್ತಾಗ್ತದೆ, ಕಾರಣಿಕ ಗೊತ್ತಾಗ್ತದೆ. ಆ ಹುಡುಗಿ ಕೂಡ ಸಾಯ್ತಾಳೆ. ಆಮೇಲೆ ಅವರಿಬ್ಬರಿಗೆ ಅಲ್ಲಿ ಆರಾಧನೆ ಆಗ್ತದೆ. ಅದೇ ಮನೆಯವರು ಮತ್ತೆ ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಹಾಂ
ಇವನಿಗೆ ಮುಕ್ರಿ ಪೋಕೆರ, ಇವನು ಮುಕ್ರಿಯಾಗಿ ಅಲ್ಲಿ ಜವಾಬ್ದಾರಿಯ ವ್ಯಕ್ತಿಯಾಗಿದ್ದಲ್ಲ, ಹಾಗೆ ಮುಕ್ರಿ ಪೋಕೆರ್ ಅಂತ ಹೇಳಿ ಅವಳಿಗೆ ಮನದಲಾತ್ ಚಾಮುಂಡಿ ಅಂತ, ಮನ ಮನದಲಾತ್ ಚಾಮುಂಡಿ, ಮನದಲಾತ್.
ಏನು ಯಾವ ಚಾಮುಂಡಿ? ಹಾಂ,
ಹಾಗೆ ಅವರಿಬ್ಬರಿಗೆ ಅಲ್ಲಿ ದೈವವಾಗಿ ಆರಾಧನೆ ಇದೆ ಆ ಕಾಸರಗೋಡಿನ ಆ ಕುಟುಂಬದಲ್ಲಿ.
ಇಲ್ಲಿ ಈಗ ಕಾಣುವ ಫುಲ್ ಫುಲ್ ಸ್ಕ್ರೀನ್ ಹಾಕಿ. ಇದಲ್ಲ ಇದಲ್ಲ
ಅಲ್ಲ, ಅದಕ್ಕಿಂತ ಮುಂಚೆ ನೋಡಿ ಅಲ್ಲಿ ಮನದಲಾತ್ ಚಾಮುಂಡಿ ಇತ್ತು ಜೊತೆಗೆ ವಿಡಿಯೋ, ಹಾಂ, ಅಲ್ಲಿ ಜೊತೆಗೆ ಇರುವುದು ಮನದಲಾತ್ ಚಾಮುಂಡಿ ದೈವ.
ಇದಲ್ಲ ಇದಲ್ಲ ಹಾಕಿದ ವಿಡಿಯೋ ಹಾಕಿ.
ಅದು ಸ್ತ್ರೀ ದೈವ, ಹಾಂ
ಜೊತೆಗೆ ಹಾಂ ಸ್ತ್ರೀ ದೈವ. ಅದಂದರೆ ಇವನು ಪ್ರೇಮಿಸಿ ಅಂತ ಹುಡುಗಿ, ಅವಳು ಪ್ರೇಮಿಸಿದ್ಲು, ಅದು ಒನ್ ವೇ ಅಲ್ಲ.
ಹಾಂ
ಹಾಗಾಗಿ ನಾಯರ್ ಕುಟುಂಬದವರ ಕೋಪದಿಂದ ಇವನಿಗೆ ಗುಂಡಾಕುದು.
ಹಾಂ
ಅವನು ಗುಂಡು ಹೊಡೆದ್ರೂ ಸಾಯುದಿಲ್ಲ, ಅದಕ್ಕೆ ತ ಕತ್ತರಿಸ್ತಾರೆ ಕೈ ಕಾಲನ್ನು ಹೋಗಿ, ಆಗಲೂ ಸಾಯುದಿಲ್ಲ.
ಹಾಂ
ಕೊನೆಗೆ ಗೊತ್ತಾಗ್ತದೆ ಅವನಲ್ಲಿ ಒಂದು ತಾಯಿತ ಇದೆ ಅಂತ, ಅದನ್ನು ಕಿತ್ತು ತೆಗೀತಾರೆ.
ಹಾಂ
ಆಗ ಅವನು ಸಾಯ್ತಾನೆ.
ಹಾಂ
ಆಗ ಆ ಕ್ಷಣದಲ್ಲಿ ಅವಳು ಕೂಡ ಸಾಯ್ತಾಳೆ ಅಲ್ಲಿ.
ಹಾಂ ಹಾಂ.
ಆಗ ನಂತರ ಅವರಿಬ್ಬರು
ಈಗ ಇಲ್ಲಿ ಯಾವ ಅಭಿನಯ ಮಾಡ್ತಾರೆ ಅದರಲ್ಲಿ?
ಅವರ ಹಿಂದಿನ ಜೀವನದ ಘಟನೆಯನ್ನು ಅವರು ಹೇಳಲಿಕ್ಕೆ ಉಂಟಂತೆ. ಅವರು ಲ ಪ್ರೀತಿಸಿದ್ದು, ಗದ್ದೆ ಸುತ್ತಾಡಿದ್ದು, ಹೊಳೆ ತೀರಕ್ಕೆ ಹೋದ್ದೆಲ್ಲ ಆ ಕತೆ ಉಂಟಂತೆ ಅದರಲ್ಲಿ ಹೇಳಲಿಕ್ಕೆ.
ಹಾಂ
ಅದರ ಅಭಿನಯ ಇದೆ ಅವರಿಗೆ. ಅದು ನೋಡಿ ಅವರ ಅಭಿನಯ, ಅವರೆಲ್ಲ ಬೇರೆ ಬೇರೆ ಕಡೆ ಸುತ್ತಾಡಿದ್ದೆಲ್ಲ ಅದು ಮನೆಯವರಿಗೆ ಗೊತ್ತಾಗೋದು.
ಹಾಂ ಹಾಂ
ಅದನ್ನು ಗೊತ್ತಾಗಿ ಕಾದು ಕೂತು ಇವನು ಮಾತ್ರ ಇರುವ ಗುಂಡು ಹೊಡೆದು ಸಾಯಿಸೋದು.
ಹಾಂ
ಹೊಳೆ ನೀರಿಗೆ ಸ್ನಾನಕ್ಕೆ ಬಂದಾಗ ಮಾಡೋದು.
ಹಾಂ. ಇದು ಇದು ನಮಾಜ್ ಮಾಡುವಂಥದ್ದು.
ಅವನು ಬಹಳ ನಿಷ್ಠ ಮುಸ್ಲಿಮು, ನಮಾಜು ಮಾಡೋದು ಅದಿದೆಲ್ಲ ಇರ್ತದೆ ಎಲ್ಲ ಕೂಡ ಅದರ ಅವನ ಅಭಿನಯದಲ್ಲಿ.
ಹಾಂ ಹಾಂ
ಅವನ ಗತ ಜೀವನದಲ್ಲಿ ಹೇಗಿದ್ದ ಹಾಗೆ ಇರ್ತದೆ ಅದು.
ಹಾಂ ಹಾಂ
ಹಾಗೆ ಅವನಿಗೆ ವೇಷಭೂಷಣ ಕೂಡ ಮುಸ್ಲಿಮಿನ ಹಾಗೆ ಇರ್ತದೆ ಅದರಲ್ಲಿ.
ಹಾಂ.
ಹಾಗೆ ನಾನು ಮತ್ತೆ ಹುಡುಕಿ ಬಂದು ಹೇಳಿದೆ, ಅದು ಕನ್ಫರ್ಮ್ ಆಗಿ ಹೇಳಿದೆ, ಇದು ಮುಕ್ರು ಪೋಕೆರ್ ದೈವ ಅಂತ ಹೇಳಿ.
ಇದು ಅದೇ.
ಸೇಮ್ ಸೇಮ್.
ಹಾಂ. ಮುಕ್ ಮುಕ್ರಿ ಪೋಕೆನ್ನಾರ್ ತೆಯ್ಯಂ.
ಇನ್ನು ಅನೇಕ ಮುಸ್ಲಿಂ ದೈವಗಳಿವೆ. ಹೌದು, ಮುಕ್ರು ಪೋಕೆರ ಅದು ನಾರಂತರ ಬಹುವಚನ, ಅದು ಮುಕ್ರು ಪೋಕೆನ್ನಾರ್ ಅಂತ ದೈವ, ಅದು ಬಹುವಚನದಲ್ಲಿ ಹೇಳುದಲ್ಲಿ.
ಹಾಂ ಹಾಂ ಹಾಂ.
ಮೂಲ ಹೆಸರು ಮುಕ್ರು ಪೋಕೆರ್ ಅಂತ,
ಇದು ಮಲಯಾಳಿ ಭೂತ, ಆರಾಧನೆ ಕ್ರಮ ಮಲಯಾಳ.
ಮಲಯಾಳಿ ಭೂತ. ಯಾಕೆಂದರೆ ನಾಯರ್, ಹೌದು, ಯಾಕೆಂದರೆ ನಾಯರ್ ಕುಟುಂಬದವರು ಮಾಡಿದ್ದು. ನಾಯರ್ಗಳು ಮಲಯಾಳದವರಲ್ಲ ಕಾಸರಗೋಡಿನ ಆ ಕುಟುಂಬ ಮಲಯಾಳ ಮನೆತನ ಅದು.
ಹಾಂ ಹಾಂ ಹಾಂ
ಅಲ್ಲಿ ಅವರ ಕುಟುಂಬ ಉಂಟಲ್ಲ, ಮಲ್ಲೋರ್ ಮಲ್ಲೋಂ ಕುಲ್ಲೋತ್ತರವಾಡು, ಅದು ಮಲಯಾಳಿಗಳ ಕುಟುಂಬ ಕಾಸರಗೋಡು.
ಹಾಂ. ಇದು ಎಲ್ಲಿ ಆಗುದು ಈ ಈ ಕೋಲ?
ಆ ಕುಟುಂಬದಲ್ಲಿ ಆಗುದು.
ಅಲ್ಲ, ಒಂದೇ ಕಡೆಯಲ್ಲಿ ಆಗುದು, ಬೇರೆ ಕಡೆಯಲ್ಲಿ ಆಗ್ತದೆ?
ಬೇರೆ ಕಡೆ ಪ್ರಸರಣೆ ಆಗಿದೆ ನಂತರ, ಮೂಲ ಅಲ್ಲಿ.
ಆ ಪ್ರ ಹಾಂ, ಇದರ ಪ್ರಸರಣ ಕೂಡ ಇದೆ.
ಹಾಂ, ಇದು ಈಗ ಇಲ್ಲಿ ಅಲ್ಲಿ ಆದಂತೆ, ಆ ಕುಟುಂಬದಲ್ಲಿ ಆದಂತೆ ನಾಯರ್.
ಹಾಂ
ಆದರೆ ಇದರ ಪ್ರಸರಣೆ ಬೇರೆ ಕಡೆ ಆಗಿದೆ.
ಹಾಂ
ಎಲ್ಲ ದೈವಗಳು ಒಂದೇ ಕಡೆ ಇಲ್ಲ.
ಹಾಂ
ನಾವೆಷ್ಟು ಸ್ಥಳೀಯ ಅಂತ ಅಂದ್ಕೊಂಡಿದ್ದೇವೆ. ನಾನು ಈ ಕನ್ನಡ ವೀರ ದೈವನಿಗೆ ಬ್ರಿಟಿಷ್ ಸುಬೇದಾರ ಆತ ಬಹುಶಃ ಅಲ್ಲಿ ಮಾತ್ರ ಇದೆ ಅಂತ ಅಂದ್ಕೊಂಡಿದ್ದೆ.
ಹಾಂ
ನೋಡಿದರೆ ಈ ಕಡೆ ಕುರ್ನಾಡ್ ಹತ್ರ ಕೊಣಾಜೆಯಲ್ಲಿ ಕೂಡ ಆರಾಧನೆ ಇದೆ ಅಂತೆ.
ಹಾಂ
ಅಂದರೆ ಪ್ರಸರಣೆ ಹೇಗೆ ಆಗ್ತದೆ ಹೇಳೋದು ನಮ್ಗೆ ಗೊತ್ತಿಲ್ಲ ಅಂತ, ಭಾಳ ವಿಶಿಷ್ಟವಾದದ್ದು.
ಹಾಂ.